ಪತ ಇದೆ ಏನಂದ್ ಗೊತ್ತಿಜ್ಜಿ. ರಡ್ಡ್ ದಿನ ಆಂಡ್ ಕನತದ. ಐತ ಇತ್ತ ಕಾರ್ ಗೊತ್ತದೆ ಏನಾತನ ಏನಂದ್ ಗೊತ್ತಿಜ್ಜಿ. ರಡ್ಡ್ ಪಕ್ಕಿ ರಡ್ಡ್ ರಡ್ಡ್ ಪಕ್ಕಿಲ್ ಕೂರೊಂದಿಲ್ಲ. ಒಂಜಿ ಕಾರ್ ಒಂಥರ ಬಲ ಇಜ್ಜಂದೆ ಕಾರ್ ಪೋತುಂಡು. ಬೇತೆ ಪಕ್ಕಿ ತೊಟ್ಟು ಪಾಡೊಂದು ನಿಜ್ಜ ಪಂಡ ಅವು ಪಿಂಚಸ್ ಪಿಂಚಸ್ ಉಂಡ ತೈತೊಟ್ಟಿಗೆ ಪಾಡೊಂದಿತ್ತ. ಏನಾತನ್ ಗೊತ್ತಿಜ್ಜಿ. ರಡ್ಡ್ ಒಂಜೇ ಕಾರ್ಡ್ ಮೇಲೊಂದಿಲ್ಲ. ಐಕೋಸ್ಕರನೇ ಎಣ್ಣೆ ಪೂಜಿಗ ಪಂದ್ ಒಂಜೆಕ್ ಎಣ್ಣೆ ಪೂಜೆ. ಜಿಯನ್ನ ಪೊಪ್ಪ ಕೆಲಸ ಪೋನಗನೆ ಒಂಜಿ ಒಂಜಿ ಸೈತಿತ್ತೇನೆ. ಐನ್ ತೂದಾರ್ನ ಮಂಡೆನ ಆಳ ಅಂದ್ ಅರೆ ಆರು ಇಷ್ಟೋಡು ಪತಂಬ ಇದನ್ನ ದಾರ್ನ ಬಾಸ್ ಅರೆ ಗಿಫ್ಟ್ ಮಲ್ತಿತ್ತನ ಅಂಚ. ಇತ್ತೆ ಅನ್ನ ಎನ್ನೊಂದಿಲ್ಲ ಬೇರೆದ ಎನ್ನೊಂದಿಲ್ಲ. ಏನ ಪಂಡ ನನ್ನ ನಾಲ್ ನಾ ಐನ್ ಇತ್ತುಂಡು, ಒಂಜಿ ಸೈತುಂಡ ಪೋನಗನೆ. ನನ್ನ ನಾಲುಂಡು. ಐನ್ ಬತ್ತಲೆಂಚಿ ನಾಲುಂಡು. ನನ್ನ ನಾಲೆಗ್ ದಾಲ ಆರ ಬಲ್ಲಿ ಅದಕ್ಕೋಸ್ಕರ ಮಂಜೋಲ್ ಪಾಡಿಯ ಎಣ್ಣೆ ಪಾಡೊಂದಿಲ್ಲ. ದಾದನ್ನ ಗೊತ್ತಾವೊಂದು ಇಜ್ಜೆ. ಅಡ್ಡ ನೀಟನೆ ಬೂರೊಂದುಂಡು, ಬೇಜಾರಾಪುಂಡು. ಅಡ್ಡ ನೀಟ ಬೂರೊಂದುಲ್ಲ. ಮತ್ತೆ ಎಣ್ಣೆ ಪೂಜಿದ್ ಬಿಡ್ತೆ. ಹೊರ ನೀರ್ಗಲಾಗಿನೋ ಐಕ್ಕಲಾಗಿನೋ ನೆಕ್ಕಲಾಗಿನ ಮಲ್ತೊಂದುಲ್ಲ ಒಂಜಿ card. Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲಾರ್ ಪನ್ನೆ ಎನ್ನೊಂದಿಲ್ಲ. ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿ ಜರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನಿತ ವೀಡಿಯೋ ಶುರು ಮಲ್ತೊಂದಿಲ್ಲ. ಇನಿ ಒಂದ ಸ್ವರ ಸರಿಯ ಒಂಬೈದೇನ ಎರಡು ಮೂಜಿ ದಿನ ನೋಡ್ಬಕ್ಕ ಇಂಚ ಪಣ ಸ್ವರನೇ ಇಜ್ಜಂದೆ ಕಾರ್ ಪೋದಿತ್ತೇನೆ. ಜಿಯಾನನ ಪೂರ ಒನ್ ಟು ತ್ರೀ ಮೂಲ ಹಾಕಿಡ್ದೆ. ಆಯ ಮಾತ್ರ ಓದೊಂದಿಜ್ಜಿ, ಅಕ್ಕಡ್ದನ್ ಮಾತ್ರ ಒಂಜಿ ಧೈರ್ಯ ಹೋಗು ಬಾಕಿಲ್ಗೆ. ಆಯ ಮುಂದುಲೆ ಮೀನ್ ಬತ್ತಂದೆ. ಓಯ್ ಆಯ್ಗಲ ಜ್ವರ ಪೂರತೆ ಚ ಟ್ಯೂಷನ್ ಪೋದಿತ್ತಿದ್ದೀನಿ ಅಂತ ಕಡಪುರಡು ಉಂಡು ಕೋಡೆ ಬೊಕ್ಯಾನ ಒಂತೆನೆ ಇಂಕ್ಲೆ ತೋಜಪಾಯನೆ ವೀಡಿಯೋ ಆತೆ. ಬೊಕ ವೀಡಿಯೋ ಮಲ್ಪರ ಪೋಯ್ಜೆ, ನಮ್ಮ ಮಂಡೆನೆ ಸರಿ ಇಜ್ಜಂದೆ ಕಾರ್ ಪೋದಿತ್ತೇನೆ. ಐನ್ ಪಿಂಚ ಸರಿ ಇತ್ತ, ರಡ್ಡ್ ಪಿಂಚ ಸರಿದೇನೆ. ಇಟ್ಲ ಒಂಜಿ ಇತ್ತ ಒಂಜಿ ಆತ್ ಹುಷಾರ್ಲ ಇಜ್ಜಿ, ಐನ್ ಬೇತೆನೆ ದೀತ ಅಂತ ಜೊಪ್ಪಾಯ. ಉಂಡು ಒಂದು ಪಂಡ ದಾಲ ಆತಿಜಿ, ಎಡ್ಡೆನೆ ಉಂಡು. ನೆಟ್ಟೆ ಇತ್ತ ಐನ್ ಪಿಂಚಸ್ ಪಾಪ ಇತ್ತೆ ಒಂಜೆ ಉಂಡು ನೆಟ್. ನಾನೊಂಜಿ ಇಂಚಿ ಕ್ಯಾಮರಾ ತಿರ್ಗಿ ಆತೆ ಜಪ್ಪವೆ. ಅಲ್ಲೇ ಮೂಲುಂಡು. ಐಕ್ ಇಂಚ ಪಾಡ್ದೀತೆ ದಾಯೆ ಪಂಡ ಏನಾಡ ಇಂಚಿತ್ನ ಇಜ್ಜಿ. ಅವು ನೆತ್ತೊಟ್ಟು ಪಾಂಡ ಒಲ್ಲ ಬೇ ಏನಲ್ಲ ಐಕ್ ಹುಷಾರಿಜ್ಜಿಂಡ ಐಕ್ಲ ಆಪುನತೆ ಪಂದ್ ಐನ್ ಬೇತೆನೆ ದೀತೆನೆ. ಬೊಕ್ಕೊಂಜಿ ಗೂಡು ಲವ್ಲೆ ಉಂಡು.
ಈ ಜಿಯಾನಿಗೆ ಬೈಕ್ ಕಟ್ಟದು ಕೊರಡಿ. Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಕೆಲ್ಲರ್ ಪನ್ನ ಎನ್ನೊಂದಲ್ಲ. ಏರ್ ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿ ಜರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದಿಲ್ಲ. ಕೋಡದ ವೀಡಿಯೋನು ಅಡೆಗೆ ಏನ್ ಮಲ್ತೆ ಬೊಕ್ಕ ಹಿಂಗೆ ದಾದ ಪಾತೆರಡುಂದ ಒಂದು ಇತ್ತೀಚೆ ಏನು ಬೊಕ್ಕ ಬೊಕ್ಕ ಅವಸ್ಥೆ ತೂದು ಮನಸ್ಲಾಯ್ ಜಂಕ್ ವೀಡಿಯೋ ಮಲ್ಪೋಡು ಬಂದು ಎಣ್ಣೆ ಪೂರ ಪೂಜಿದ ಏಪ ಒಂಜಿ ಪಕ್ಕಿ ಸೈತದ ಇತ್ತನತೆ ಬೊಕ್ಕ ಏನಾಯ್ತು ನಾಲ್ ಪಕ್ಕಿಲೆ ನಿಗ್ಲೆ ತೊಜಪ ಅಂದಿತ್ತೆ ರಡ್ಡೆಗೆ ಎಣ್ಣೆ ಪೂಜಿದ ಅದು ತೊಜಪವೆ. ಅಣ್ಣ ಅವು ರಡ್ಡು ಪಕ್ಕಿಲ್ಲ ಕೋಡೆ ಸೈತ ಒಂಜಿ ಒಂತ ಪೊರ್ತಾನಗನೆ ಸೈತಂಡು ಬೊಕ್ಕೊಂಜಿ ಬಯ್ಯನ್ನ ಸೈತಂಡು ಅಂಚ ಒಟ್ಟಿಗೆ ಕೋಡೆದ ದಿನೊಟ್ಟು ಮೂಜಿ ಪಕ್ಕಿಲ್ಲ ಸೈತ. ನನ್ನ ರಡ್ಡು ಪಕ್ಕಿ ಒರಿದುಂಡು. ಇಲ್ಲ ಒಂಜಿ ಕಾರ್ ಬೇನೆ ಮಸ್ತ್ ಒಂದುಂಡು, ಒಂಜಿ ಕಾರ್ಡ್ ಅಂಚಿಂಚಿ ಪೋಂದುಂಡು. ಐನು ಬೇತೆನೆ ದೀತೆ ಇತ್ತೆ ಬೊಕ್ಕ ಒಂತೆ ಪಂಡ ಒಂದ್ ದಾಲ ಆವನ್ನ ಪಕ್ಕಿಲ್ನ ಬೇತೆನೆ ದೀತೆ ಪಂಡ ಇಜಿನ ಒಲ ಐಕಲ ಒಂದು ಆಪು ಪಂದ್. ಬೊಕ್ಕ ಐ ಪಂಡ ಅವು ಏನ ಪ್ರಾಬ್ಲಮ್ ನಂಗೆ ಗೊತ್ತಾವಡತ್ತೆ. ಐಕ್ ಜಿಯನ್ನ ಪೊಪ್ಪ ರಾತ್ರಿ ಕೆಲಸ ಬನ್ನ ಕೇಂದಿರಿಗೆ ಅದೇ ಫೋಟೋ ಪೂರ ಕಡಪುರ ಬಂಡೀರ್ ಐತ ಪಕ್ಕಿದ ಬೇ ಕಾರ್ ಪೂರ ಬೇನೆ ಆತನತೆ ಅವು ಪೂರ ಫೋಟೋ ಕಡಪುರ ಬಂಡೀರ್ ಅಂಚ ಕಡಪುರ್ದು ಬುಡಿಯ. ಬೊಕ್ಕ ರಂಗಡ್ದರ ಕ್ಲೆಡ ಕೇನ್ನಾಗ ಅಕಲ್ ಪಂಡೀರ್ಗೆ ಒಂದು ಎಲಿ ತಿಂತೇನೆ ಎಲಿ ವಾ ಒಂದೆಟ್ಟು ಬತ್ತದಂಡ ಅವ ಅಲ್ಪ ತಿಂತಂಡ ಏನಂದೆ ಗೊತ್ತಾವ ಇಂಕ್ ಇತ್ತೆಲ್ಲ ಅರ್ಥನ ಒಂದು ಇಜ್ಜಿ ಅಡೆ ಮಿತ್ತು ಕಟ ಮಿತ್ತ ದೀಪುನ್ ಗೂಡುನು ಅಡೆ ಎಂಚ ಪೋತು ಆತು ನಾಲ್ಕು ಪಕ್ಕಿಲೆ ನನ್ನ ಕಾರ್ ತಿಂತನು ಅಂಡ ಆಯ್ತು ಒಂಜಿ ಮಲ್ಲ ವಿಚಿತ್ರನ ಆಯ್ತು ಗೊತ್ತು ನಿಂಗೆ ಮಸ್ತ್ ಬೇಜಾರ ಅಂಡ್ ಐತೆ ಡೇಟ್ ಎಂಕಲ್ನ ಕೈರ್ಲ ಒಂಜಿ ತಪ್ಪು ದಾದ ಪಂಡ ಎಂಕ್ಲೇ ಗೊತ್ತಿತ್ತಿಜ್ಜಿ ದಾದ ಪಂಡ ಪಿಂಚಸ್ ಫಸ್ಟ್ ಟೈಮ್ ಎಂಕುಲು ಕನತ್ತು ಮುಲ್ ಸಾಂಕುನ ಇರ್ದಾತ್ರ ಐಕ್ಲೇನ್ ಹೆಚ್ಚ ಗಾಳಿಗ್ ದಿಯಾರ್ ಇಜ್ಜಿಗೆ ರಾತ್ರಿ ಪೊರ್ತು ಅಂತ ಪಿದಾಯಿ ದಿಯಾರ್ ನೀಜುವಲ್ಲ ದೀಂಡ ಲೈಕ್ ಫುಲ್ ಗೂಡು ಕುಂಟು ಪಾಡ್ದಿ ಒಡ್ಗೆ ಅಂಚ ಎಂಕ್ಲೇ ಗೊತ್ತಿತ್ತಿ ಜೊತೆ ಎಂಕ್ಲು ಗೂಡು ಪಾಡ್ದು ಪಿದಾಯಿ ದೀದ್ ಗೊತ್ತನು. ಐಕ್ಲೆಗ್ ಎಲಿಕುಲು ತಿಂದಲ ತಿಂತ ಬೊಕ ಎಡ್ಡೆ ಚಿಮಲ ಆಂಡತೆ ಅಂಚ ಮಸ್ತ್ ಕೂರ ಶುರು ಆಂಡ್. ಕೂರ್ದು ಕೋಡೆ ಮೂಜಿ ಪಕ್ಕಿಲಂತ ಸೈತ ಇತ್ತೆ ತೊಜಪವೆ ರಡ್ಡ್ ಪಕ್ಕಿಲೇನ್ ಬೇತೆ ಒರಿದುಂಡತೆ ಅವು ಪಕ್ಕಿಲೇನ್ ತೊಜಪವೆ. ದಾಲ ಆತುಜಿ ಪಕ್ಕಿ ಎಡ್ಡೆನ ಇತ್ತಂಡು ಐಕ್ ಬೇತೆನೆ ದೀತನೆ ಐಕಿತ ಪಾಪ ಉರುವ ಒಂದುಂಡು ಒಂಜತೆ ಅಂಚಿಂಚಿ ಅಂಚಿಂಚಿ ಬೊಬ್ಬೆ ಪಾಡೊಂದುಂಡು ಇಜ್ಜಿಂಡ ಅಂಚೆನೆ ಐನ್ ಪಕ್ಕಿಲ್ಲ ಒಟ್ಟಿಗೆ ಉಂತೋನೊಂದಿತ್ತ. ಬೊಕ್ಕೊಂಜಿ ಮೂಲ್ ದೀತೆ ಒಂದೇನು ಇಂಚ ಪಾಡ್ ದೀತೆ ದಾಯೆ ಪಂಡ ಎನ್ನಡ ಗೂಡು ಇತ್ತಿಜಿಂದ ಎಲ್ಯ ಐಕ್ಕೋಸ್ಕರ ಅಲ್ಲಿ ಮೂಲುಂಡು ಐಕ್ ನಡಪರ ಅಬ್ಜಿತಿಲ್ಲ ಒಂಜೇ ಕಾರಣ ನಡತೊಂದುಂಡು. ಅವು ಬಾಕಿ ಬಾಯಿ ದೆತ್ತಿ ಕೂಡಲೇ ಅವು ಪೋಡಿಗೆ ಆಪುನ ಐಕ್ ಅಂಚಿಂಚಿ ಬಲ್ಪುಂಡು. ಒಂಜಿ ಕಾರ್ ಪಲ್ತೊಂದು ಅವು ಹೆಚ್ಚ ಬಲ್ಪಾರ ಬುಡ್ರ ಅಲ್ಲಿ ಅತೆ ಜಾಸ್ತಿ ಬೇನ ಆಪುಂಡು ಪಂದ್ ಯಾನ್ ಕೂಡ ಡಕ್ಕನ್ ದೀದ್ ಬುಡ್ನಿ ಐಕ್. ಬೊಕ್ಕ ಏನ ಪಂಡ ಕನತದೊಂಜಿ ರಡ್ಡ್ ಮೂಜಿ ದಿನ ಆನಾಗಪ್ಪ ಸೈಪುನ್ ಪಂಡಲ ಬೇಜಾರಾಪುಂಡು. ಪಂಡ ಒಂಜೇ ದಿನ ಆತ್ ಪಕ್ಕಿಲ್ಲ ತನ್ ತನ್ ತನ್ನ ಪಾಪ ಐಕ್ಲೆಗ್ ದಾಲ ಗೊತ್ತಿಪ್ಪ ಅಂದತೆ ಕಾರೊಂಜಿ ಉಂದಾದ್ ಏತ್ ಬೇನೆ ತಿಂದಿಪ್ಪು ಒಂದು ಆಯ್ನಾತ್ ಕೋಡಲೆ ಎಣ್ಣೆ ಮಂಜೋಲು ಬೊಕ್ಕ ಬಾಯಿಗ್ ಫುಡ್ ಪೂರ ಪಾಡ್ಯೆ ಏ ಪಾಪುನಾತ್ ತೂಕ ಬತ್ಕಗ ಬಂದೆ ಆಯ್ಜಿ ಬೊಕ್ಕ ಸೈತಂಡ್ ಪನ್ಪುನ ಈತೆಲ್ಲ ಜೀವ ಏತ್ ತಡೆತೋನತೆ ಬೇನೆ ಅಂಡಲ. ಅಂಚ ಅಂಚ ಕೋಡೆ ಮುಲ್ ಫುಲ್ಲು ಮೂಡ್ ಆಫ್ ಆದಿತ್ತುಂಡು. ಅಂಚ ಮಲ್ಪರ ಪೋಯಿಜಿ. ಏನ ಪನ್ಪೇರು ಗೊತ್ತುಂಡ, ಸತ್ಯನ ಸುಳ್ಳು ಹೆಂಗ್ ಗೊತ್ತುಜ್ಜಿ. ಅಂಡ ಮೀನು ಕೆಲವುದಕ್ಲೆ ಇಲ್ಲಡ್ ಹೆಚ್ಚ ಮೀನು ಪಕ್ಕಿಲೆನ್ ಪೂರ ಸಾಂಕ್ವೇರ್ ದಾಯ ಪಂಡಗೆ ಪಕ್ಕಿಲಾಡು ಮೀನಲಾಡು ಏನಲ್ಲ ಪ್ರಾಣಿಲೆನ್ ಸಾಂಕುವತೆ ನಮ್ಮ ದಾಯ ಪಂಡಗೆ ನಮಕೆ ಏನಲ್ಲ ತೊಂದರೆ ಆಪುನಂದಿತ್ತಂಡಗೆ ಆ ಅವು ತೊಂದ್ರೆನು ಐಕುಲ್ ದೆತ್ತನ್ನುಗೆ ಐಕ್ಲೇನ ಮಿತ್ತದೆ ತೊನ್ಮಗೆ. ಅಂಚಾದ್ ನಮಕ್ ಆವಡ್ ದುಂಬು ಐಕ್ ಐಕ್ಲೆ ಗೊತ್ತಾಪುನು ಪಂಡ ಗೊತ್ತಾದ ಐಕ್ಲು ಸೈ ಸೈಪ ಪನ್ಪೇರು ಮೀನಾವಡು ಪಕ್ಕಿಲಾವಡು ಅಂದು ಮಸ್ತ್ ಜನ ಪನ್ಪುನ ಕೇಂದೇನು. ನಿಕ್ಲೆಗೆ ಏರೆಗ್ಲ ಗೊತ್ತಿತ್ತಂಡ ಎಸ್ ಪಂದ್ ಕಮೆಂಟ್ ಮಲ್ಪಲೆ ಎಂಕ್. ಹ್ಮ್ ನಿಜಲಾದಿಪ್ಪತೆ ದಯಪ ನಿಜಲಾದಿಪ್ಪತೆ. ಅಂಚ ಅಪ ಅವು ಪೂರ ಕೇನ ಎಂಕ್ ಮಸ್ತ್ ಬೇಜಾರಾಪುಂಡು ಪಾಪ ನಮ್ಮ ನಮ್ಮನೆಲ್ಲ ಪ್ರಾಬ್ಲಮ್ ಅಕ್ಲೆ ಅರ್ಥ ಆಪುನ ತಾ ಪಂದ್ ಐಕುಲ ಐಕುಲ್ನ ಮಿತ್ತದೆ ತೊನ್ವ ಪಂದ್. ಕೋಡೊಂಜಿ ಪಾಪ ಈ ಎಲಿರ್ದ ಹತ್ರತೆ ಧರ್ಮೋಗೋ ಮೂಜಿ ಪಕ್ಕಿಲು ಪೋಯ ಬೇತೆ ಪಕ್ಕಿಲ್ಲುಲ್ಲ ಎಂತ ಜೊಪಗ ಅಂಡ ಪಿದೈ ಬರೊಂದಿಜ್ಜ ಐಕ್ಲೇನು ಗೂಡು ತೋಜಪ ಬೊಕ್ಕಾರು ನಿವೇದ ಉಲ್ಲೇರ್ ಸಿಸ್ಟರ್ ಆರ್ ಪಂದಿತ್ತೆರ್ ಆರ್ನಲ ಚಾನಲ್ ಉಂಡು ಸರಿ ಪುದರಿತ್ತ ಮದತ್ ಪೋತುಂಡು. Niveda N N D N D A ದಾದನ ಉಂಡು ಅಂತ ಇತ್ತ ಚಾನಲ್ ಪುದರ್ ಪಾಡ್ವೇರ್ನ. ಆರೆಗ್ ಇಲ್ಲದ ಲವ್ ಬರ್ಡ್ಸ್ ಮಸ್ತ್ ಇಷ್ಟ ಆತನ ಮಸ್ತ್ ಸಲ ಪನೊಂದುಲ್ಲೇರು ಈರು ಮೀನ್ ತೊಜಪ್ಪನಾಗ ಅತ್ತ್ಂಡ ವೀಡಿಯೋದ ನಡುಟು ಒಂಜಿ ಎಂಕ್ ಪಕ್ಕಿಲೆ ಎಂತ ಜೊಪ್ಪಲೆ ಪಂದ್ ಏನ ಪಕ್ಕಿಲೆ ಎಂತ ಜೊಪ್ಪವೆ. ಬೊಕ್ಕೊಂಜಿ ಆಸ್ಟ್ರೇಲಿಯನ್ ಲವ್ ಬರ್ಡ್ಸ್ ದಾದನ್ ಸರಿ ಹೆಂಗ್ ಗೊತ್ತುಜ್ಜಿ. ಅವಲ ಉಂಡು ಅವು ಪಿದೆ ಬೇಯ್ಜಿ ಅವು ಪಿದೆ ಬತ್ತಂಡಲ ಎಂಕ್ ಪ್ರಯೋಜನ ಇಜ್ಜಿ ದೆಪ್ಪರ್ನೆ ಆಪುಜಿ ವೀಡಿಯೋ ದಾಯ ಪಂಡ ಉಂಡತೆ ಅವು ನರಮನೆ ಅಂತ ತೂನಾಗ ಉಲಾಯ್ ಪೋಪುನು ಏರ್ಲ ಇಜ್ಜನ್ನಪ್ಪ ಪಿದೆ ಬತ್ತು ಗೊಬ್ಬೊಂದು ಇಪ್ಪುನು. ಅಂಚ ಐಕ್ಲೆನ ವೀಡಿಯೋ ದೆಪ್ಪರಂತ ಬಂಗಾನೆ ತೂಕ ತಿಕ್ಕಂಡೇನ್ ಮಲ್ಪೆ ವೀಡಿಯೋ ಇಜ್ಜಿಂಡ ಲವ್ ಬರ್ಡ್ಸ್ ಅಂತ ಜಪ್ಪವೆ. ಒಂಜೆ ಪಿದೆ ಬೈದುಂಡು ತೂಪುಂತುಲೆ ಅವಲ ಸ್ವರ ಹೋಲ್ಕೆ ಎನ್ನು ಆಂಡ್ ಪೋಪುಂಡಿತ್ತ ಗೂಡ್ತೋಲೈ. ನಾನೊಂಜಿ ಬತ್ತುಂಡು ನನ್ನ ರಡ್ಡು ಉಲಾಯ್ ಉಂಡು ಬೇತೆ ಕಲ್ಲರವು ಲವ್ ಬರ್ಡ್ಸ್ ಎಲ್ಲ ತೂಲೆ ಕಿತಾಪತಿ ಶುರು ಆತುಂದು ಗಿಚ್ಚಾರ ಆಪುನ ತೂವ ತೂಪುನೊಂದು ಟ್ರೈ ಮಲ್ಪುನು ಪಿದೆ ಬರ್ರ ನಿಮ್ಮೆ ಆಪುಂಡ ಒಲ್ಪಲ ಓಪನ್ ಮಲ್ತದ ಅಂತುಲೆ ತುಲೆ ಗುಟ್ಟುನು ಬಲ್ ಕಟ್ಟುದಿನ ಇನ್ ಗಿಚ್ಚಾರ ತೂಪುನು ಒಂತ ಮಲ್ಲಾತನ ತೇತ್ತ ಪಾರ್ಗ ಅಂದ್ ಪಿದೈ ತೂಲೆ ಒಲ್ಪಡು ಸೌಂಡ್ ಬರ್ಪುನಿ. ಓಲ ಓಲು ಉಂತುದು ಪೋದು. ಯಾನಿಗೆ ಪೂರ ಕುಂಟಾರ್ದಿದ್ದೆ ಪಿದೆ ಆಜಿರ್ತೇನೆ. ಹುಷಾರಿಜ್ಜನ್ನ ಪಕ್ಕಿಲೆ ನಾನು ಉಲಾಯ ದೀವೊಂದೆ ದ ಪಂಡ ಪಿದಾಯ ದೀಂಡ ಕುಡ ಅವು ಎಲಿಕ್ ಸಾಧನೆ ನಿಪ್ಪತ್ತೆ. ಇನಿಲ ತಾಗಬೇರ ಇನಿಲ ಉಂಡ ದಾದನ ಪಂದ್ ಒಂಜಿ ರಡ್ಡ್ ದಿನ ಇಲ್ಲ ಉಲ ಇಪ್ಪಡು ಪಂದ ಐಕ್ಲೆನ್ ಉಲಾಯ ದೀವೊಂದುಲ್ಲೇನ. ಜಿಯನ್ನ ಪೊಪ್ಪಗೆ ಪಂಡಲ ರಜೆ ಇತ್ತಿನ ಐಕ್ ಒಂಜಿ ಸತಿ ಸಟ್ ಮಲ್ತು ಗೂಡು ಮಲ್ಪೊಡು. ಬೇತೆ ಪಕ್ಕಿಲ್ ನಟ್ಟು ಪಾಡ್ಲೆಕ್ಕೆ ಇಜ್ಜಿ. ಪಂಡ ಬೇತೆ ಪಕ್ಕಿಲು ಐನ್ ಏನ ಮಲ್ಪೆರು ತುಚ್ಚಿದ್ ಕೆರ್ತು ಪಾಡುವ. ಐಕ್ಕೋಸ್ಕರ ಐಕ್ಲೆ ಪೂರ ಬೇತೆ ಬೇತೆನೆ ಗೂಡು ಆವಡು. ಗ್ಯಾಲರಿ ಇಡೀ ಕೆಂಕ್ಲೆನ ಪಕ್ಕಿದ ಗೂಡೆ ಆಪುಂಡ ದಾದನ ಏನಾರ್ಲ ಹೆಚ್ಚಾಜಿ ಪೊಪ್ಪಾಗತ್ತೆ ಒಂದು ಪೂರ ಇಷ್ಟ. ಅದೇಗಂತ ಟೆನ್ಷನ್ ಆದ್ ಪೋಪುಂಡು. ಒಂಜಿ ಒಂಜಿ ಸೈನ ಪೂರ ಎಂಕ್ ಪಂಡ್ರಲ ಬೇಜಾರ ಕೂಡ ಒಂಜಾರು ಪೋಡ್ ತುಂಬ ಸೈತಂಡು. ಐರ್ದ್ ಬೊಕ್ಕ ಬೊಕ್ಕ ರಡ್ಡ್ ಸೈತನ ಎಂಕ್ ಕೆಲಸದಲ್ಪ ಇಪ್ಪುನ ಪಂಡ್ರಲ ಸರಿ ಆಯ್ಜಿ. ಕೆನೊಂದೆತ್ತೆರ್ ಏನಾಡು ಏನಾಂಡ್ ಬೊಕ್ಕ ಪನ್ ಪಂಡ ಇಂಚ ಇಂಚ ಆಂಡ್ ಬೊಕ್ಕ ದಾದ ಮಲ್ಪುನ ಅಂದತೆ. ಒಂಜಿ ಕಡೆ ಎಂಕಲ ಹುಷಾರಿಜ್ಜಿ, ಜಿಯಾನಗ್ಲ ಹುಷಾರಿತ್ತಿಜ್ಜಿ ಅಂಚ. ಐಕ್ ಈ ಈತೆ ವಿಡಿಯೋ. ಆ ನಿವೇದ ಸಿಸ್ಟರ್ ಮಸ್ತ್ ದಿನೋಡಕ ಪನೊಂದಿಲ್ಲ ಎತ್ತ ಜಪಾಲೆ ಪಕ್ಕಿ ಎತ್ತ ಜಪಾಲೆ ಐಕ್ ಎಂತ ಒಂದು ವಿಡಿಯೋ ಲಾಪುಂಡು ಪಕ್ಕಿಲ್ ಎಂತ ಜಪಾಯಿ ಲೆಕ್ಕ ಲಾಪುಂಡು ಪಂದ್ ವಿಡಿಯೋ ಮಲ್ತು ನಾನು. ಆ ಫ್ರೆಂಡ್ಸ್ ಏನ ಸ್ವರಲ ಚೇಂಜ್ ಆಯ್ತು. ನಿಂಗೊಂದು ಪಾತೆನ ತೆಮ್ಮಲ ಬರ್ಪುಂಡು. ಐಕ್ಕೋಸ್ಕರ ನಾಯ್ನತ್ ಒಂತೊಂತೆ ಒಂತೊಂತೆ ಪಾತೆನ ಕಟ್ ಮಲ್ತ್ ಮಲ್ತದ ಅಂಚ. ಇನ್ನಿತ ಎಲ್ಲಿಯ ವೀಡಿಯೋನ ಇಡೆಗೆ ಏನು ಮಲ್ಪೆ. ನೆಕ್ಸ್ಟ್ the video ತಿಕ್ಕು. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್. ಮಲ್ಪೊಡ್ ದುಂಬು ಜಿಯಾನ್ ಉಂತು ಜಪ್ಪ ವಿವರ. ಎಂಕ್ಲೇನಿಲ್ಲ ಚಾರ್ ಪೂರ ಬೋರ್ಡ್ ಒಂದು ಇಜ್ಜೆ ಎಂಕ್ಲೆ ತುಲಿ. ತಿಂಡಿದ ಡಬ್ಬ ನಡಿಟ್ಟು ದೀದು ಮಿತ್ತಿಡು ಕುಲ್ದು ಮೊಬೈಲ್ ತೂಪು ನಿಂಕುಲು. ಚಾರ್ದ ಪೂರ ಅಗತ್ಯ ಇಜ್ಜಿ ಅಲ್ಪ ಲಾಪು ಎಂಕ್ಲೆ. ಜಿಯಾನ್ ಓಯ್ ಒಯ್ಟು ಕುಲ್ದು ನೀರು ಆ ಒಯ್ಟು ಕುಲ್ದುನ್ ಬಾಬು ಅಂದೆ. ಜಿಯನ್ನ ಪೂರ ಕುಜಾಲ್ ದೆತ್ತದು ಬೋರ್ ಬೋರ್ ತೋಜೊಂದುಲ್ಲೆ. ಶೀತ ಮಸ್ತ್ ಆದಿತ್ತನ ತೈಕೋಸ್ಕರ ದೆತ್ತನು.